ಹಾಯ್ ಫ್ರೆಂಡ್ಸ್, ಬನ್ನಿ ನಿನ್ನೆ ವಿಡಿಯೋನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾವು ಏನು ಕಾಶಿಯಲ್ಲಿ ನದಿಗೆ ಪೂಜೆ ಮಾಡಿಬಿಟ್ಟು ನಂತರ ಬಾಗಿನ ಕೂಡ ಅರ್ಪಿಸಿದ ನಂತರ ಈಗ ನಾವು ಎಲ್ಲರೂ ಸೇರಿಬಿಟ್ಟು ಈಗ ಭಟ್ರ ಮನೆಗೆ ಕೂಡ ಹೋಗ್ತಾ ಇದ್ದೀವಿ. ಭಟ್ರ ಮನೆಯಲ್ಲಿ ಬಂದು ಶ್ರಾದ್ದ ಕಾರ್ಯಕ್ರಮ ಕೂಡ ಇರುತ್ತೆ ನೋಡಿ. ಅದಾದ ನಂತರ ನಾವು ಕೂಡ ಭಟ್ರು ಅವರ ಹೆಂಡ್ತಿಗೆ ಎಲ್ಲ ಅರಶಿನ ಕುಂಕುಮ ಜೊತೆಗೆ ಬಾಗಿನ ಕೂಡ ಕೊಡ್ತೀವಿ ಅವರಿಗೆ. ಶ್ರಾದ್ದದ್ದು ಏನದು ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು, ಬೇಡ ಅಂತ ಹೇಳಿದರು. ಹಾಗಾಗಿ ನಾನು ಏನು ಬಾಗಿನ ಕೊಡೋದೊಂದು ಅದನ್ನೊಂದೇ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ವೀಡಿಯೋ ಕೂಡ. ನೀವು ನೋಡಿಬಿಟ್ಟು ಯಾವ ರೀತಿ ಬಂದಿದೆ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ ಅಂತ ಹೇಳ್ತೀನಿ ನೋಡಿ. ನಾ ಇವತ್ತು ಆ ವೀಡಿಯೋ ಸ್ವಲ್ಪ ಲೆಂತಿ ಆಗುತ್ತಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಇವತ್ತು ಬೆಳಿಗ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ಇವಾಗ ಸಾಯಂಕಾಲ ಅಂದರೆ ಪೂಜೆ ಅದೆಲ್ಲ ಶುಕ್ರವಾರದ ಪೂಜೆ ಎಲ್ಲ ಆದಮೇಲೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ ನಾನು.
ಅಲ್ಲೇ ತರ್ಲ ಬೇಕಾ? ತಡ್ರಿ, ಅದೇ ನೋಡ್ತೇನೆ ತಡ್ರಿ, ಇಲ್ಲಿ ನೋಡ್ತೇನೆ ತಡ್ರಿ. ಒಂದು ಅದೇ ಇದೆ ತೋಡ್ರಿ, ಅದೇ ಒಂದು ಎಕ್ಸ್ಟ್ರಾ ಇಟ್ಕೊಂಡ್ ಬಂದಿದ್ದೆ.
ಎಲ್ಲರೂ ಆ ಕಡೆ ವಾಯ್ಸ್ ಕೇಳಿಸ್ತಾ ಇರ್ಬೋದು ನೀವು, ಗಂಡಸರೆಲ್ಲ ಶ್ರಾದ್ದ ಮಾಡ್ತಾ ಇದ್ದಾರೆ ನೋಡ್ತಾ ಇರ್ಬೋದು ನೀವು. ಅದೆಲ್ಲ ಮುಗಿದ ನಂತರ ಭಟ್ರವರು ಹೆಂಡ್ತಿ ಕೂಡ ಕರೆದು ನಾವು ಏನು ಬಾಗಿನ ಕೂಡ ಕೊಡ್ತೀವಿ ನೋಡಿ. ಒಂದು ಮರದಲ್ಲಿ ಈ ರೀತಿಯಾಗಿ ಎಲ್ಲ ಬಾಗಿನ ಕೂಡ ತೊಗೊಂಡು ಹೋಗಿದ್ವಿ ನಾವು ಪ್ರತಿಯೊಬ್ಬರು ಕೂಡ. ಮರ ಅಷ್ಟೇ ಅವರೇ ಕೊಟ್ಟಿದ್ರು ನೋಡಿ, ಏನು ಭಟ್ರವರು ಹೆಂಡ್ತಿ ಕೊಟ್ಟಿದ್ದರು. ಒಬ್ಬರು ಒಂದಿಬ್ಬರು ಕೊಡೋಣ ಮರ, ಮತ್ತು ಖಾಲಿ ಆದ ತಕ್ಷಣ ನಾವು ಅದರಲ್ಲೆಲ್ಲ ಏನು ಬಾಗಿನ ಸಾಮಾನು ತಂದಿರ್ತೀವಲ್ಲ ಅದನ್ನೊಂದು ಎಲ್ಲ ಹಾಕಿಬಿಟ್ಟು ನಾವು ಈಗ ಭಟ್ರವ್ರ ಹೆಂಡ್ತಿಗೆ ಕೊಡ್ತಾಯಿದ್ದೀವಿ ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರು ಕೂಡ ಬಾಗಿನ ಕೂಡ ಕೊಟ್ವಿ ಅಂತ ಹೇಳ್ಬೋದು ನೋಡಿ.
ಗೆಜ್ಜೋಸ್ತ್ರ ಗೀತಾನ್ ಕಡೆ ಅದ ಸ್ವಲ್ಪ ಇಸ್ಕೊಂಡು ಕೊಡು.
ಅದ ನೋಡ್ರಿ ನನ್ನ ಕಡೆನೂ ಅದ.
ನಂದು ಏನೋ ಹಂಗ ಖಾಲಿ ಒಂಚೂರು ಆ ಗೆಜ್ಜೋಸ್ತ್ರ ಅಲ್ಲಿ ಇಟ್ಬಿಡ್ರಿ ಹೋದ ಒಂದ್ಸಲ.
ಹಾಂ ಹಾಂ ಹಾಂ, ಇಲ್ಲ ನೋಡಿ, ಸ್ವಲ್ಪ ಆಗ್ತದೆ ಇನ್ನೊಂಚೂರು ಇರಲಿ ಅಷ್ಟೇ. ಹ್ಞೂ
ಹೇಳ್ತೇವೆ.
ನೋಡ್ರಿ ಹೆಂಗೆ ಕಾಣಿಸ್ತದೆ. ಫ್ಲ್ಯಾಶ್ ಹಾಕಿನಲ್ಲ. ಹಾಂ.
ಏನು ವಿಠೋಬ ದೇವ್ರ ಗುಡಿ ಅದ ಅಲ್ಲಿ ನರಗುಂದ. ವಿಠೋಬ ದೇ ಹಾ ಅಲ್ಲಿ ಗುಡಿ.
ಅಮ್ಮರ.
ಮರ ಹಾಕ್ದೆ ಕೊಟ್ಬಿಡ್ರಿ, ಮತ್ತೆ ಅವ್ನು ಕೊಡ್. ಎಷ್ಟು ನಾನು ನಾವೇ
ನಾನು ನಾನು ನಾವು ಮೂವರು.
ನಾವೇ ನೀವು ಮೂರು ಜನ.
ಹ್ಞೂ, ನಂಗೆ ಲಾಸ್ಟ್ ಸ್ವಲ್ಪ ಇಷ್ಟು ವಿಡಿಯೋ ಮಾಡಿರಿ, ನಾನು ಮಾಡಮ್ಮಂತ.
ये तो कपड़े काढ़े लगे।
ಸ್ವಲ್ಪ ಕಾಕೊಂಡು ಸ್ವಲ್ಪ ಸೈಡ್.
ಅವ್ರದ್ದೇ ಅವ್ರದ್ದೇ.
ನಾ ಹೇಳಿದ್ದಿಲ್ಲ, ನಾನು ಲೈನ್ ಕೂಡಿಸಿ ಒಬ್ಬರು ಕೊಡೋದು ಫೋಟೋ ತೆಗಿ ತೆಗಿತಿದ್ವಿ ನಾವೆಲ್ಲ.
ಇಲ್ಲಿ ಯಾರು ಫೋಟೋ ತೆಗಿಯೋರು ಯಾರಿದ್ದಾರೆ?
ಈಕಿ ಪ್ರಿಯಾ ತೆಗಿಲಕತ್ತಾಳ ಎಲ್ಲಾರು.
ವಿಡಿಯೋ ಇದು ಮಾಡ್ತಿದ್ವಿ, ಟಿವಿಗೆ ಲೈಟ್ ಹಾಕಿ.
ಸ್ವಲ್ಪ ಆ ಕಡೆ ಸರಿ ರೀ ಲಕ್ಷ್ಮಿ ಅವ್ರೆ, ಆ ಕಡೆ ಹಿಡ್ಕೊತೀನಿ ತಡೀರಿ, ಅವ್ರದ್ದು ಮುಗಿಲಿ.
ಗೀತಾ.
ಇಲ್ಲ.
ಬ್ಯಾಗಿಗೆ ನಮಸ್ಕಾರ ಮಾಡ್ದಂಗೆ ಆತು. ಇನ್ನೊಂದು ಪ್ರಿಯ ಒಬ್ಬ ವಿದ್ಯೆ. ರೆಕಾರ್ಡಿಂಗ್ ಬರ್ಲಿಕ್ಕೆ ಇಲ್ಲಿ ನೋಡ್ರಿ, ಗೊತ್ತಾಗ್ತದೆ.
ಹಾಂ, ಬರ್ತಾ ಇದೆ.
ಒಂದು ಫೋಟೋ ಒಂದು. ಎಲ್ಲರೂ ಭಟ್ರ ಮನೆಯಲ್ಲಿ ಅವ್ರ ಹೆಂಡ್ತಿಗೆ ಬಾಗಿಣ ಕೊಟ್ಟು ಆದ ನಂತರ ಈಗ ನಾವು ಎಲ್ಲರೂ ಕೂಡಿಕೊಂಡು ಈಗ ಇನ್ನೊಬ್ಬರು ಭಟ್ರ ಮನೆಗೆ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ನೀವು. ಯಾಕಂತಂದರೆ ಊಟದ ವ್ಯವಸ್ಥೆ ಬಂದು ಇನ್ನೊಬ್ಬರು ಭಟ್ರ ಮನೆಯಲ್ಲಿ ಇತ್ತು ನೋಡಿ. ಯಾಕಂದರೆ ಅವತ್ತಿನ ದಿನದಲ್ಲಿ ನಾವು ಊಟ ಕೂಡ ಭಟ್ರ ಮನೆಯಲ್ಲೇ ಮಾಡಿದ್ದಿತ್ತು. ಭಾಳ ದಿನಗಳ ನಂತರ, ಅಂದರೆ ಒಂದು ಎಂಟು ಹತ್ತು ದಿವಸ ಆದ ನಂತರ ನಾವು ಬಾಳೆ ಎಲೆ ಊಟ ಕೂಡ ಮಾಡ್ತಾಯಿದ್ದೀವಿ ಇವತ್ತು. ತುಂಬ ನೆನಪಾಗ್ತಾಯಿತ್ತು ನೋಡಿ. ಯಾಕಂದರೆ ನಾವು ನೇಪಾಳಕ್ಕೆ ಹೋಗಿದ್ವಲ್ಲ, ಸ್ವಲ್ಪ ಚೇಂಜ್ ಇತ್ತಲ್ಲೆಲ್ಲ ಊಟ ಬಂದು. ನೋಡಿ, ಈ ರೀತಿಯಾಗಿರುತ್ತೆ ಕಾಶಿಯಲ್ಲಿ ನಾವು ಯಾತ್ರೆ ಮಾಡಬೇಕಂದ್ರೆ, ಕಾಶಿ ವಿಶ್ವನಾಥನ್ನ ವಿಶ್ವನಾಥನ್ನ ನೋಡೋದಕ್ಕೆ ಬರಬೇಕಂದ್ರೆ. ಓ ಸಾವಕಾಶ ರೀ. ಹ್ಞೂ, ಇಲ್ಲಿದ್ದು ಗಾಡಿ ಹಿಡ್ಕೊಂಡು ಇಳೀರಿ, ಗೋಡೆ ಹಿಡ್ಕೊಂಡು ಇಳೀರಿ.
ದುರಿತಾನಿ ಪರಾಸು ವಾ ಯದ್ಭದ್ರಂ ತನ್ಮಹಾಸು ವಾ ಮಧುವಾತಾರುತಾಯಾತ ಭ್ರೂಣಹತ್ಯಾಂ ವಾ ಏತೆ ಗ್ರಂಥಿ ಯೇ ಬ್ರಾಹ್ಮಣಾಚ ವರ್ಣಂ ಪಠಂತಿ ತೇ ಸೋಮಂ ಪ್ರಾಪ್ನುವಂತಿ ಆ ಸಹಸ್ರಾ ಓಂ.
ಅವ್ರ ಮನೆಗೆ ಬಂದು ರೀಚ್ ಆದ್ವಿ ನೋಡಿ. ತುಂಬ ಏನು ರೋಡಲ್ಲೆಲ್ಲ ಓಣಿಗಳಲ್ಲೆಲ್ಲ ಸ್ವಲ್ಪ ಜಾರ್ತಾ ಇತ್ತು, ಹಾಗಾಗಿ ಹುಷಾರಿಂದ ಮಳೆ ಕೂಡ ಬರ್ತಾಯಿತ್ತು. ನಾವು ನಿಧಾನವಾಗಿ ಅವ್ರ ಮನೆಗೆ ಬಂದ್ವಿ ನೋಡಿ. ನೋಡ್ತಾ ಇರ್ಬೋದು ಈಗ ಎಲ್ಲರೂ ಊಟಕ್ಕಾಗಿ ಕುತ್ಕೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ವೀಡಿಯೋ ಫೋಟೋಸ್ ಕೂಡ ಮಾಡ್ಕೊಂಡಿವಿ ನೋಡಿ ಎಲ್ಲರೂ. ಯಾಕಂದರೆ ನನಗಂತೂ ಯೂಟ್ಯೂಬಿಗಾಗಿ ಬೇಕಾಗಿತ್ತಲ್ಲ, ಹಾಗಾಗಿ ನನಗೂ ಕೂಡ ಪಾಪ ಪ್ರತಿ ಒಬ್ರು ಬಾ ಪ್ರಿಯಾ ನೀನು ವೀಡಿಯೋ ಮಾಡ್ಕೋ, ನಂತರ ಫೋಟೋ ಬೇಕಂದ್ರೆ ತಕ್ಕೋ ಅಂಥೇಳಿ ಹೇಳ್ತಾಯಿದ್ರು. ಹಾಗೆ ನಾನು ವೀಡಿಯೋ ಫೋಟೋ ಅದೆಲ್ಲ ಮಾಡಿಕೊಂಡು ಇವ್ರದ್ದು ಭಟ್ರದ್ದು ಅದೆಲ್ಲ ಗಂಡಸರದ್ದು ಊಟ ಆದ ನಂತರ ನಾವು ಕೂಡ ಊಟಕ್ಕೆ ಕೂಡ್ತೀವಿ ನೋಡಿ. ಆ ವಿಡಿಯೋವನ್ನು ನಾನು ಮಾಡ್ಕೊಳ್ಳಿಲ್ಲ, ಯಾಕಂದರೆ ತುಂಬ ಟೈಮ್ ಆಗಿತ್ತಲ್ಲ, ಹಸಿವು ಕೂಡ ಆಗಿತ್ತು. ಹಾಗಾಗಿ ಏನು ಮಾಡ್ಕೊಳ್ಳೋದು ಬಿಡು, ಮೊದಲೇ ಎಲ್ಲ ಮಾಡಿದ್ದಿತ್ತಲ್ಲ ಭಟ್ರದ್ದು, ನಂತರ ಗಂಡಸರದ್ದು ಪ್ರತಿಯೊಬ್ಬರು ಕೂತ್ಕೊಂಡಿದ್ದು ಊಟದ್ದು ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ನಾವು ಊಟಕ್ಕೆ ಕೂತ್ಕೊಂಡಾಗ ಏನು ವೀಡಿಯೋ ಅಷ್ಟು ಮಾಡ್ಕೊಳ್ಳಿಲ್ಲ ನೋಡಿ. ನಾವು ಇಲ್ಲೆಲ್ಲ ಊಟ ಮಾಡಿಕೊಂಡು ರಿಟರ್ನ್ ನಾವೇನೀಗ ಭಟ್ರ ಮನೆಗೆ ಬಂದ್ವೆಲ್ಲ ಸ್ಟಾರ್ಟಿಂಗ್, ಅವ್ರ ಮನೆಗೆ ಮತ್ತೆ ರಿಟರ್ನ್ ಹೋಗ್ತೀವಿ ನೋಡಿ. ಯಾಕಂದರೆ ಇನ್ನೂ ಸ್ವಲ್ಪ ಹೊತ್ತು ಅವ್ರ ಮನೆಯಲ್ಲೇ ಅಂದರೆ ನಮಗೊಂದು ಸ್ವಲ್ಪ ರೂಮ್ ಅದೆಲ್ಲ ಕೊಟ್ಟಿದ್ರು ಅವರು. ನಾವಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಅದೆಲ್ಲ ಮಾಡಿಬಿಟ್ಟು ಸಾಯಂಕಾಲ ಅಂದರೆ ನಾವು ಟ್ರೈನ್ ಟೈಮ್ ಆಗುತ್ತಲ್ಲ, ರಿಟರ್ನ್ ನಾವು ಊರಿಗೆ ಬರ್ತಾಯಿದ್ವಿ. ಹಾಗಾಗಿ ಒಂದು ಸ್ವಲ್ಪ ರೆಸ್ಟ್ ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡು ಇಲ್ಲೆಲ್ಲ ಊಟ ಮುಗಿಸ್ಕೊಂಡು ರೂಮಿಗೆ ಕೂಡ ಹೋಗ್ತೀವಿ ನೋಡಿ. ಆ ವಿಡಿಯೋ ಕೂಡ ಇದರಲ್ಲೇ ಶೇರ್ ಮಾಡಿದ್ದೀನಿ. ಹೇಳಿದ್ನೆಲ್ಲ ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಆಗಿದ್ರೆ ಒಂದು ಹತ್ತು ನಿಮಿಷದ್ದು, ಈಗ ಒಂದು ಹತ್ತು ನಿಮಿಷ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೆ ನಾನು. ಬಟ್ ದಿನ ಇವನೇ ಯಾತ್ರೆ ಯಾತ್ರೆ ವೀಡಿಯೋನ ಹಾಕ್ತೀನಲ್ಲ ಅಂತ ಅಂದ್ಕೊಂಡು ಇವತ್ತಿನ ದಿನದಲ್ಲಿ ನಾನು ಒಂದು ಸ್ವಲ್ಪ ಲೆಂತಿ ಆದ್ರೆ ಆಗಲಿ ವೀಡಿಯೋ ಅಂಥೇಳಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಈಗೆಲ್ಲ ಅವ್ರದ್ದೆಲ್ಲ ಊಟ ಮುಗಿದ ನಂತರ ನಾವು ಕೂಡ ಊಟ ಮುಗಿಸಿ ರೂಮಿಗೆ ಹೋಗ್ತೀವಿ ನೋಡಿ. ರೂಮಿಗೆ ಹೋದ್ಮೇಲೆ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡಿದೆ, ಯಾಕಂದರೆ ಮಳೆ ಕೂಡ ಬರ್ತಾಯಿತ್ತಲ್ಲ, ನಡುವೆ ಎಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು.
ನಾನು ಅಲ್ಲಿ ವಿದ್ಯಾ.
ಊಟ ಮುಗಿಸ್ಕೊಂಡು ಬಂದಮೇಲೆ ನಾವು ಒಂದು ದೊಡ್ಡದು ಹಾಲ್ ಕೊಟ್ಟಿದ್ರು ನೋಡಿ ಅವರು. ಅದಾದ ನಂತರ ಒಂದೆರಡು ರೂಮ್ ಕೂಡ ಕೊಟ್ಟಿದ್ರು ನಮಗೆ. ಎಲ್ಲರೂ ರೆಸ್ಟ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಈಗ ಟೀ ಕುಡಿತಾ ಇದ್ವಿ. ಆಲ್ರೆಡಿ ಹೆಣ್ಮಕ್ಳೆಲ್ಲ ಡ್ರೆಸ್ ಚೇಂಜ್ ಮಾಡಿದ್ವಿ ನಾವು. ಜರ್ನಿಗೆ ಬೇಕಾಗಿರುವಂಥ ಡ್ರೆಸ್ ಕೂಡ ವೇರ್ ಮಾಡಿದ್ವಿ. ಬೇರೆಯವರು ಸ್ಯಾರಿ ಕೂಡ ಚೇಂಜ್ ಮಾಡಿದ್ದಾರೆ ನೋಡಿ. ಈಗ ಟೀ ಕೂಡ ಬಂತು ನಮ್ಗೆ ರೂಮಿಗೆ. ಈಗ ಟೀ ಕುಡಿದು ನಾವು ಇನ್ನೂ ಸ್ವಲ್ಪ ಹೊತ್ರಲ್ಲೇ ಟ್ರೈನಿಗಾಗಿ ಹೋಗಬೇಕಾಗಿತ್ತು. ಅಷ್ಟರಲ್ಲೇ ಯಾತ್ರದ ಬಗ್ಗೆ ಒಂದು ಸ್ವಲ್ಪ ಏನು ಹದಿನೈದು ದಿನದ ಯಾತ್ರೆ ಆಯ್ತಲ್ಲ, ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಹೇಳಿ ಸ್ವಲ್ಪ ಮಟ್ಟಿಗಾದರೂ ಏನು ನೆಕ್ಸ್ಟ್ ಬರಬೇಕಾದ್ರೆ ಏನೇನು ಚೇಂಜಸ್ ಮಾಡ್ಬೋದು, ಇನ್ನೇನೇನು ತಿಳ್ಕೊಬೋದು ನಾವು ಈ ಯಾತ್ರದಲ್ಲಿ ಅಂತ ಅಂದ್ಕೊಂಡು ಪ್ರತಿಯೊಬ್ಬರು ಕೂಡ ಅಭಿಪ್ರಾಯ ಹೇಳಿ ಅಂಥೇಳಿ ಅದು ಒಂದು ಹತ್ತು ಹದಿನೈದು ನಿಮಿಷದ ವೀಡಿಯೋ ಆಯ್ತು ನೋಡಿ. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಈಗ.
ಸಕ್ಸಸ್ಫುಲ್ ಜರ್ನಿಗೆ ಅದು ಮೋಸ್ಟ್ ಸೀಕ್ರೆಟ್ ಇದ್ದಂಗೆ. ಇದನ್ನ ಯಾವಾಗಲೂ ನಾವು ನಡೆಸೋತ ಬಂದ್ರೆ, ನಾವು ಟೂರ್ ಮಾಡಿದ್ರು ಕೂಡ ಯಾವತ್ತೂ ನಮ್ಗೆ ತೊಂದರೆ ಆಗಿಲ್ಲ. ನಮ್ಮ ನನ್ನ ವಿಷಯಕ್ಕೆ ಬಂದ್ರೆ ಎಲ್ಲರೂ ನನಗೆ ಅಗದಿ ಅತ್ಯಂತ ಸಮೀಪದಾಗ ಪರಿಚಯ ಇದ್ದವ್ರು. ಹಿಂಗಾಗಿ ಎಲ್ಲರ ಜೊತೆಗೂ ಇನ್ನೊಂದು ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್ ಬಂತೇನೋ ಅಂತ ಅನಿಸ್ತು. ಅದು ಏನು ನಮ್ಮ ನಾನು ಏನೋ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೆ, ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಆಕಿದು ಒಂದು ಎನರ್ಜಿ ಅದ, ಪಾಸಿಟಿವ್ ಎನರ್ಜಿ ಅಂತ. ಪಾಸಿಟಿವ್ ಎನರ್ಜಿ, ಅದಕ್ಕೆ ಪಾಸಿಟಿವ್ ಎನರ್ಜಿ ಮುಖ್ಯ ಕಾರಣಕರ್ತ ಅನ್ನೋದು ಗೊತ್ತು. ನಾನು ನನ್ನ ಹೆಂಡತಿ ನೋಡಿನಿಲ್ಲ ಅಂತ ಕೈ ಹಿಡ್ಕೊಂಡು ಎಲ್ಲ ಕಡೆ ಅಡ್ಡಾಡಿದ್ದೆ, ಅದು ಮಾತ್ರ ಖರೆ ಅದ. ಈಗ ಇದು ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಎಲ್ಲರೂ ನನಗೆ ಕೋಆಪರೇಷನ್ ಎಲ್ಲರೂ ಕೊಟ್ಟರಲ್ಲ, ಒಬ್ರಿಗೊಬ್ರು ಕೋಆಪರೇಷನ್ ಕೊಟ್ಟರು. ಹೇಳೋದು, ಹೋಗೋದು, ನೋಡೋದು. ಆದ್ರೆ ನೋಡೋದು ಸ್ವಲ್ಪ ಈ ಸಲ ನನಗೆ ತಿಳಿದ ಮಟ್ಟಿಗೆ ಆ ಜಾಗಗಳು ಕಡಿಮೆ ಇರಬಹುದು, ಆದ್ರೆ ಟೂರು ತಿರುಗಾಡೋದು ಮಾತ್ರ ಸ್ವಲ್ಪ ಜಾಸ್ತಿ ಇತ್ತು. ಆದ್ರೆ ನೇಪಾಳ ಟ್ರಿಪ್ ಇರೋದೇ ಹಂಗ, ನೇಪಾಳ ಇರೋದೇ ಗುಡ್ಡದಾಗ. ಆ ಗುಡ್ಡದಾಗಿಂದ ಮಜಾ ನೋಡಿದ್ರೆ ನೀವು ಯಾರನ್ನೇ ಅದು ಗಾಡಿ ಹೋಗೋದು ನೋಡಿದ್ರೆ ನೀವು ಇನ್ನೊಂದ್ಸಲ ನೇಪಾಳ ಟ್ರಿಪ್ ಬರಬಾರ್ದು ಅಂತ ಅನ್ನೋ ಮಟ್ಟಿಗೆ ಇರ್ತದೆ. ಒಂದು ಗಾಡಿ ಯಾವಾಗಲೂ ನೀವು
ನೇಪಾಳದಲ್ಲಿ ವಿಶೇಷ ಅಂದ್ರೆ ಜರ್ನಿ ಮಾಡೋದೇ ಒಂದು ಟ್ರಿಪ್ ಅದು.
ಜರ್ನಿ ಮಾಡೋದು ವಿಷಯ, ಒಂದು ತುದಿ ಗುಡ್ಡದ ಮೇಲೆ ಒಂದು ತುದಿ ಗಾಲಿ ಯಾವಾಗಲೂ ಹೊರಗೆ ಇರ್ತದೆ.
ಅದೇ ಅದೇ ವಿಶೇಷ.
ಆಗ ಭಗವಂತ ನೆನೆಸ್ಕೋತ ಅದ್ರಾಗ ದ್ವಾದಶ ಒಂದು ಹನುಮಪ್ಪಂದು ದಿವಸ ಸ್ತೋತ್ರ ಹೇಳಿದ್ರು, ಮಾಡೋದು ಯಾತ್ರಾ ವಿಶೇಷದ್ದು ಎಲ್ಲ ಭೀಮ ಚಲೋತ್ತೆ ವ್ಯವಸ್ಥೆ ನಾವು ತಯಾರು ಮಾಡಿದ್ದ.
ಹಾಂ.
ಅದು ಭಗವಂತನ ಕೃಪೆ, ನಮ್ಮದು ಕೋಆರ್ಡಿನೇಷನ್ ಅಲ್ಲ, ಭಗವಂತನ ಕೃಪೆ ಅದರಲ್ಲಿ ಮೇನ್ ಅದು ಅಂತಂದು. ಯಾಕಂದ್ರೆ ಮುಕ್ತಿನಾಥ್ ಒಳಗೆ ಎಲ್ಲರಿಗೂ ನೈಂಟಿ ನೈನ್ ಪಾಯಿಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ಪ್ರಶಸ್ತ ದರ್ಶನ ಮಾಡ್ಕೊಂಡು ಬಂದೀವಿ, ಎಲ್ಲ ಕಡೆ ಸ್ನಾನ ಮಾಡಿ ಬಂದೀವಿ ಅಂತಂದ್ರೆ ನಮ್ಮಲ್ಲಿರೋ ಪಾಸಿಟಿವ್ ಎನರ್ಜಿ ಅವತ್ತು ಹೆಚ್ಚಾಗಿತ್ತು ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಉಳಿದ ರೀತಿಯಿಂದ ಟೂರ್ ಎಲ್ಲ ಭಾಳ ಚಲೋ ಆಯಿತು. ರೊಕ್ಕ ಹತ್ತು ರೂಪಾಯಿ ಹೆಚ್ಚು ಹೋಗಲಿ, ಹತ್ತು ರೂಪಾಯಿ ಕಡಿಮೆ ಹೋಗಲಿ, ಅದು ಸಂಬಂಧ ಇಲ್ಲ. ರೊಕ್ಕದ ಸಂಬಂಧ ಬರಂಗಿಲ್ಲ. ಇಲ್ಲಿ ಸಂಬಂಧಗಳು, ನಾವು ಯಾವ ರೀತಿ ಉಲ್ಲಾಸರಾಗಿರ್ತೀವಿ, ಯಾವ ರೀತಿ ಸಂತೋಷದಿಂದ ಇರ್ತೀವಿ, ನಾವು ಯಾವ ರೀತಿ ಕೋಆರ್ಡಿನೇಷನ್ ಮಾಡ್ಕೊಂಡು ಹೋಗ್ತೀವಿ, ಅದು ಭಾಳ ಇಂಪಾರ್ಟೆಂಟ್. ಅದು ರೊಕ್ಕಕ್ಕೆ ಯೋಚನೆ ಮಾಡೋ ಮಂದಿ ಭಾಳ ಕಡಿಮೆ. ಯಾಕಂದ್ರೆ ಐದು ರೂಪಾಯಿ ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಹೋಗ್ಬೋದು, ಸಾವಿರ ರೂಪಾಯಿ ಕಡಿಮೆ ಹೋಗ್ಬೋದು, ಪ್ರಶ್ನೆ ಅಲ್ಲ. ಈ ಒಂದು ಫ್ಯಾಮಿಲಿ ಕಾನ್ಸೆಪ್ಟ್ನಾಗ ಬಂದಾಗ ನಿಜವಾಗ್ಲೂ ಭಾಳ ಸಂತೋಷ ಆಗ್ತದೆ. ಇದು ಈ ಪರಿವಾರ ಇಷ್ಟಕ್ಕೆ ಇಡೋದು ಬೇಡ, ಸ್ವಲ್ಪ ಇನ್ನೂ ಸ್ವಲ್ಪ ಒಂದು ಎರಡು ದೊಡ್ಡದು ಮಾಡ್ಕೋತ ಹೋಗೋಣ, ಆ ಟ್ರಿಪ್ಪು ಟೈಮ್ ಸ್ವಲ್ಪ ಕಡಿಮೆ ಮಾಡ್ಕೋತ ಬರೋಣ ಅಂತ ಅನಿಸ್ತದೆ ನನಗೆ. ನೀವೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲ ನಮ್ಮ ಈ ನಾಲ್ಕು ಜನ ಎಸ್ಪೆಷಲಿ ಭೀಮ ಆಯಿತು, ಜನಾರ್ದನ್ ಆಯಿತು, ದತ್ತು ಆಯಿತು, ಶ್ರೀಧರ್ ಆಯಿತು, ಶೇಷಗಿರಿ. ನಾವು ಹೆಂಗಂತಂದ್ರೆ ಸುಮ್ಮನೆ ಹ್ಞೂ ಹೋಗೋದು ನೋಡೋದು ಎಸ್ ಅಂತ ಕೂಡ ಬಂದ್ಬಿಡೋದು, ಮುಗಿದೋಯ್ತು ಕೆಲಸ ಅಂತ ಒಂದು ವಿಚಾರದಾಗ ಇದ್ವಿ. ನೀವೆಲ್ಲ ಕೋಆರ್ಡಿನೇಷನ್ ಇನ್ನೊಂದ್ಸಲ thanks ಹೇಳ್ತೀನಿ. ಇದೇ ರೀತಿ ನಮ್ಮ ಸಹಕಾರ ಇರಲಿ. ನಾವು ಮುಂದೆ ಯಾವಾಗಲೂ ಹೋದ್ರು ಕರ್ಕೊಂಡು ನಮ್ದು ಯಾವಾಗಲೂ ಒಂದು ಅಂತಂದರೆ ಶಾರ್ಟ್ ನೋಟಿಸ್ ಇರ್ತದೆ. ನಮ್ಮ ಭೀಮಂತಂದ್ರೆ ಶಾರ್ಟ್ ನೋಟಿಸ್, ಶಾರ್ಟ್ ನೋಟಿಸ್ನ ಎಲ್ಲರೂ ತಯಾರಾಗ್ತೀವಿ. ಆ ತಯಾರಾಗೋದು ಇಂಪಾರ್ಟೆಂಟು. ಅಂದರೆ ಒಂದು ಭೀಮಸೇನ ತಯಾರು ಮಾಡ್ಯಾನ ಟೂರ್ ಅಂತಂದ್ರೆ ಅದು ಪಕ್ಕಾ ಇರ್ತದೆ ಅಂತಂದು ಅದಕ್ಕೆ ಸಾಕ್ಷಿ ಇದೇ ಸಲದ ಸಾಕ್ಷಿ. ಯಾಕಂದ್ರೆ ಒಂದು ಮಳೆ ಇಲ್ಲ, ಒಂದು ಚಳಿ ಇಲ್ಲ, ಇನ್ನೊಂದಿಲ್ಲ, ಏನಿಲ್ಲ, ಸುರಳೀತ ವಾಪಸ್ ಹೋಗ್ತಾ ಇದ್ವಿ. ಇದಕ್ಕಿಂತ ಹೆಚ್ಚಿಗೆ ನಮಗೇನು ಬೇಕಾಗಿಲ್ಲ.
ಓಕೆ, ಇದೇ ರೀತಿ ಸಹಕಾರ ಮುಂದಿರಲಿ. ಎಲ್ಲರೂ ನಗನಗ್ತಾ ಬಂದೀವಿ, ಮನೆಗೆ ಹೋಗೋಣ, ಮನೆಗೆ ಹೋಗಿ ಇದನ್ನ ನಾವು ಎಲ್ಲ ಕಡೆ ಪ್ರಚಾರ ಮಾಡೋಣ. ನಾವು ಹಿಂಗೆ ಹೋಗಿದ್ವಿ ಎಂಬುದೊಂದು ಪ್ರಚಾರ ಮಾಡೋಣ. ಮಾಡಿದರೆ ನಾಲ್ಕು ಮಂದಿಗೆ ಇನ್ಸ್ಪಿರೇಷನ್ ಬಂತು ಅಂದರೆ ಅವ್ರು ಮುಂದಿನ ಸಲ ಒಬ್ಬರಿಬ್ಬರು ಜಾಯಿನ್ ಆಗ್ಬೋದು. ಈಗ ಒಂದು ಫ್ಯಾಮಿಲಿ ಒಂದು ಫ್ಯಾಮಿಲಿಗೆ ಒಂದು ಸ್ವಲ್ಪ ಡಿಫರೆನ್ಸ್ ಇದ್ದೇ ಇರ್ತಾವೆ. ಅವನ್ನೆಲ್ಲ ಹಚ್ಕೋತ ಹೋದರೆ ಟೂರ್ ಕಂಡಕ್ಟ್ ಮಾಡೋದಾಗಲಿಲ್ಲ, ಟೂರ್ನಾಗ ಹೋಗೋದು ಆಗೋದಿಲ್ಲ. ಈ ಒಂದು ಪರಸ್ಪರ ದೂರ ಆಲೋಚನೆಗಳು ಏನಿರ್ತಾವ ಅವು ಸಮೀಪ ಮಾಡೋದೇ ಇದೊಂದು ಟೂರ್ ಪ್ರೋಗ್ರಾಮ್ ಮುಖ್ಯ ಉದ್ದೇಶ ಅಂತ ನನಗೆ ಅನಿಸ್ತದೆ. ಯಾಕಂದರೆ ಆದಷ್ಟು ಸಮೀಪ ಬರ್ತೀವಿ ನಾವು. ಆ ಸಮೀಪ ಬಂದಿದ್ದು ಅದನ್ನು ಇನ್ನೂ ಹೆಚ್ಚಿಗೆ ಪರಿವಾರ ದೊಡ್ಡದು ಮಾಡೋಣ ಅಂತ ಹೇಳ್ತಾ ಎಲ್ಲ ಸಹಕರಿಸಿದಂಥ ಎಲ್ಲರಿಗೂ ಮತ್ತೊಂದು ಸರಿ ವಂದನೆಗಳು ಹೇಳ್ತಾ, ಎಲ್ಲ ಕಡೆ ನಮ್ಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಿದೆ. ಎಸ್ಪೆಷಲಿ ನಮ್ಮ ಭೀಮಸೇನ್ ಭಟ್ಟಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾವಾಗಲೂ ಇದೇ ರೀತಿ ಭಗವಂತ ಅವ್ರಿಗೆ ಶಕ್ತಿ ಕೊಡಲಿ, ನಮಗೆ ಸ್ಫೂರ್ತಿ ಕೊಡಲಿ, ಅವ್ರಿಗೆ ಶಕ್ತಿ ಕೊಟ್ಟು ನಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದ ಕೆಲಸ ಮಾಡಿಸ್ಲಿ, ನಾವೆಲ್ಲರೂ ಕೂಡಿ ಓಡಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳು ವಿರಾಮ ಕೊಡ್ತೀನಿ. ನಮಸ್ಕಾರ.
ಹರ ಹರ ಮಹಾದೇವ್. ಬರ್ರಿ ಸಾಮಾನ್ ತಗೊಂಬರ್ರಿ. ರಾಮೇಶ ಫಲ್ಗುಣ ಸಖ ಪಿಂಗಾಕ್ಷ ಚತುರ್ಕ್ರಮ ಉದತಿಕ್ರಮಣಶ್ಚೈವ ಸೀತಾಶೋಕ ನಿವಾರಕಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ಗರ್ಭಃ ಏವಂ ದ್ವಾದಶ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನಃ. ಆಪತ್ಕಾಲೇ ಸ್ಮರೆ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯುಭಯಂ ನಾಸ್ತಿ ಸರ್ವಕಾರ್ಯೋ ಜಯೋ ಭವೇತ್. ಹರ ಹರ ಮಹಾದೇವ್. रिक्शा में हाँ।
ಸಾವಕಾಶ ರೀ, ಜಾರ್ತದ್ರಿ. ಹಾಂ ಬಂದೆ. ಸಾವಕಾಶ ಇಳೀರಿ, ಜಾರ್ತದಲ್ಲಿ. ಗಂಗಾವತಿಗೆ ನಮ್ಮ ಪ್ರಯಾಣ.
ಈ ಕಡೆ ಮುಂದೆ ಇದು ಅದ, ಈ ಕಡೆಯಿಂದ ಹಾಕ್ಬಿಡ್ರಿ.
ಜಾರ್ತದ್ರಿ, ಸಾವಕಾಶ. ಒಂದಿಟ್ಟು ಹೋಗಿರಿ, ತರ್ತೀನಿ.
ಅಲ್ಲ, ಅವ್ರ ಕೈ ಕೊಟ್ಬಿಡ್ತೀನಿ, ಟಾಯ್ಲೆಟ್ ಹೋಗ್ಬೇಕಾಯ್ತಾ?
ಹ್ಞೂ ಹಾಂ ಕೊಡ್ರಿ ಕೊಡ್ರಿ. ಹಾಂ ಹಾಂ
ಇದು
ನೋಡಿ ಕಾಶಿ ಎಲ್ಲಿ ಓಣಿ ಓಣಿ.
ಪಳಾರ ಡಬ್ಬಿ ಒಂದ್ ತಗೋಬೇಕು, ಅಲ್ಲಿ ಮಾಡ್ದಾಗ ಇಟ್ಟಾರ.
ಹಾಂ
ಪಲಾರ ಡಬ್ಬಿ ತಗೋಬೇಕು, ಬಾಕ್ಸ್ ಇಟ್ಟಾರಲ್ಲ.
ಹೌದಾ? ಎಲ್ಲಿ? ಕಾಶಿಗೆ ಬಂದರೆ ಓಣಿ ನೋಡ್ರಿ ನೀವು ಯಾವ ರೀತಿಯಾಗಿದೆ ಅಂತೇಳಿ. ಏರಿಯಾ ಅಥವಾ ಏನಂತೀರಿ, ನಾವಂತೂ ನಮ್ಮ ಗಂಗಾವತಿಯಲ್ಲಿ ಓಣಿ ಅಂತಲೇ ಕರಿತೀವಿ. ನೋಡಿ ಈಗೆಲ್ಲ ಲಗೇಜ್ ಹಾಕಿ ಆಟೋದಲ್ಲಿ ಕಳಿಸಿದ್ದಾಯಿತು. ಈಗ ನಾವೆಲ್ಲರೂ ಸೇರಿ ಓಣಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಇದೇ ನೋಡಿ ನಾವು ಉಳ್ಕೊಂಡಿದ್ದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ನಾವು ವಿಡಿಯೋದಲ್ಲಿ ಸಿಗ್ತೀನಂತ. ಟ್ರೈನಿನ ಎರಡು ದಿನ ಜರ್ನಿ ಕೂಡ ಇರುತ್ತೆ ನಮ್ಮದು, ಅಲ್ಲಿ ಸಿಗ್ತೀನಂತ. Okay friends, bye, take care.